ನಮಸ್ಕಾರ ಸ್ನೇಹಿತರೆ, ಶಿವರತ್ನ ಕಿಚನ್ಗೆ ಸ್ವಾಗತ.
ಆಯ್ತು, ಏನ್ ಮಾಡ್ತಾ ಇದ್ದೀರಾ ಇವತ್ತು?
ಸುಮ್ಮ ನಿಮ್ಗೆ ಇಷ್ಟ ಅಂತ Sandwich ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ.
ವಾವ್, ವೆರಿ ನೈಸ್.
ನೀನು ಬರ್ತೀನಿ ಅಂತ ಫೋನ್ ಮಾಡಿದ್ದಲ್ಲ, ಅದಕ್ಕೆ ನಿಮಗೆ ಅಂತ ನೋಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಹಾ, ಓಕೆ. ವೀಕ್ಷಕರಿಗೆ ಹಂಗಾರೆ ಏನೇನು ಐಟಮ್ಸ್ ಹಾಕ್ತೀರಾ ಅಂತ ನಾನು ಹೇಳ್ತೀನಿ ಇವತ್ತು.
ಓಕೆ ವೀಕ್ಷಕರೇ, ನಮ್ಮ ನಾದ್ನಿ ಬಂದಿದ್ದಾರೆ, ಸುಮಾ ಅಂತ.
ಓಕೆನಾ ವೀಕ್ಷಕರೇ? ಹಾಯ್.
ಮಾಡೋಣ, ಹೇಳು, ನೀನೇ ಹೇಳು ವೀಕ್ಷಕರಿಗೆಲ್ಲ ಏನೇನು.
ಓಕೆ ವೀಕ್ಷಕರೇ, ಇವತ್ತು ಏನೇನು ಅದಕ್ಕೆ ಅವರ ಐಟಮ್ಸ್ ಹಾಕ್ತಾ ಇದ್ದಾರೆ Sandwich ಮಾಡೋಕ್ಕೆ ಅಂತ ನಾನು ಹೇಳ್ತೀನಿ. ಇನ್ನೊಂದು ಇದರಲ್ಲಿ ಇನ್ನೇನು ವಿಶೇಷ ಅಂದರೆ, ಇವರು ಇವತ್ತು ಗ್ರೀನ್ ಚಿಲ್ಲಿನ ಯೂಸ್ ಮಾಡ್ತಾ ಇಲ್ಲ, ಯೂಸ್ ಮಾಡ್ತಾ ಇರೋದು ಫ್ಲೆಕ್ಸ್ನ ಯೂಸ್ ಮಾಡಿ ಈಸಿಯಾಗಿ ಏನು ಮಾಡ್ಬೋದು ಅಂತ ನಮ್ಮ ಅತ್ತಿಗೆ ತೋರಿಸ್ತಾರೆ. Very talented, very tasty item ಇದು. ನೀವು ಒಂದ್ಸಲ ಟ್ರೈ ಮಾಡಿ. ನಂಗೋಸ್ಕರ ನಮ್ಮ ಅತ್ತಿಗೆ ಮಾಡ್ತಾ ಇದ್ದಾರೆ. ಈಗ ಏನೇನು ಹಾಕ್ತಾರೆ ಅಂದರೆ, bread ಬೇಕೇ ಬೇಕು ಕಂಪಲ್ಸರಿ, ಸೌತೆಕಾಯಿ, carrot, tomato, onion, broccoli, mayonnaise, oregano, chilli flakes, tomato sauce and cheese. ಇಷ್ಟು ಐಟಮ್ ಹಾಕಬೇಕು. ಈಗ ನಮ್ಮ ಅತ್ತಿಗೆ ಏನೇನು ಐಟಮ್ಸ್ ಇಟ್ಕೊಂಡಿದ್ದಾರೆ ನೋಡಿದ್ರಲ್ಲ. ನೆಕ್ಸ್ಟ್ ಇದನ್ನೆಲ್ಲ ಹೇಗೆ ಕಟ್ ಮಾಡಿಕೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ರ ಮೇಲೆ ಹೇಗೆ ಇದನ್ನ ನಾವು ಆರ್ಗನೈಸ್ ಮಾಡ್ಬೇಕನ್ನೋದನ್ನ ತೋರಿಸ್ತಾರೆ.
ಸುಮಾ, ಇದಕ್ಕೆ ನಾನು ಏನೇನು ಹಾಕಿದ್ದೀನಿ ಅಂತ ವೀಕ್ಷಕರಿಗೆ ನೀನೇ ಹೇಳ್ಬಿಡು.
ಹಾ, ಏನೇನು ಹಾಕಿದ್ದಾರೆ ನಮ್ಮ ಅತ್ತಿಗೆ ಅಂತಂದ್ರೆ, onion ಹಾಕಿದ್ದಾರೆ, tamato, carrot, broccoli, ಆಮೇಲೆ tomato sauce, chilli flakes, oregano, ಆಮೇಲೆ ಮಯೋನೀಸು, ಇದನ್ನೆಲ್ಲ ಹಾಕಿ ಸಣ್ಣದಾಗಿ ತರಕಾರಿಗಳನ್ನ ಹೆಚ್ಚಿಬಿಟ್ಟು ಮಿಕ್ಸ್ ಮಾಡಿದ್ದಾರೆ. ಇದಕ್ಕೆ ಮಯೋನೀಸ್ನ, ಚಿಲ್ಲಿ ಸಾಸ್ನ ಎಲ್ಲನೂ ಹಾಕಿ ಮಿಕ್ಸ್ ಮಾಡಿದ್ದಾರೆ. ಇದು ಈ ಥರ ಇರುತ್ತೆ. ಹೆಲ್ದಿ ವೆಜಿಟೇಬಲ್ Sandwich ಇದು. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ ಇದು ನೋಡೋದಕ್ಕೇನೆ. ಹಾ, ಇನ್ನೂ ಚೆನ್ನಾಗಿರುತ್ತೆ ನಾವು ತಿನ್ನೋದಕ್ಕೆ.
ಬಾ ಮಾಡೋಣ ಹೇಗೆ ಅಂತ.
ಹಾ ಅದಕ್ಕೆ ಮಾಡೋಣ ಬನ್ನಿ. ಇವತ್ತು ಫ್ರೆಂಡ್ಸ್ಗೆಲ್ಲ ನಮ್ಮ ಅತ್ತಿಗೆ ಯಾವಾಗಲೂ ಹೇಳ್ತಾರಲ್ಲ, ಈ ಸಲ ನಾನು ಹೇಳ್ತೀನಿ ಏನೇನು ಹಾಕಬೇಕು ಅಂತ. ಈ ಥರ ಬಟರ್ನ ಬ್ರೆಡ್ಡಿಗೆ ಹಿಂಗೆ ಅಪ್ಲೈ ಮಾಡ್ಕೋಬೇಕು. ಬಟರ್ನ ಅಪ್ಲೈ ಮಾಡ್ಕೊಳ್ತೀನಿ.
ಓಕೆ ಓಕೆ
ಇನ್ನೊಂದು ಲೇಯರ್ಗೆ ಏನು ಮಾಡೋಣ, ಟೊಮೆಟೊ ಕೆಚಪ್ನ ಹಾಕ್ಕೊಳ್ಳೋಣ. ಫುಲ್ಲು ಎಲ್ಲ ಕಡೆಗೂ ಸ್ಪ್ರೆಡ್ ಮಾಡ್ಬೇಕು ಇದನ್ನು.
ಓಕೆ ಓಕೆ.
ಸಿ ಫ್ರೆಂಡ್ಸ್, ಇನ್ನೊಂದು ವಿಷಯ ಏನಂದರೆ, ಯೂಶ್ವಲ್ ಆಗಿ ನಾವು Sandwich ಅಂದಾಗ ಪುದೀನ ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿರೋ ಪೇಸ್ಟನ್ನು ಹಾಕಿ ನಾವು ಮಾಡ್ತೀವಿ. ಅದು ಎಲ್ಲರೂ ಮಾಡೋ ಥರದ್ದು. ಆದರೆ ನಮ್ಮ ಅತ್ತಿಗೆ ಏನು ಮಾಡ್ತಾರೆ, ಅದನ್ನೆಲ್ಲ ಯೂಸ್ ಮಾಡದೆ ಟೈಮೂ ಜಾಸ್ತಿ ತಗೊಳ್ದಂಗೆ ಈ ಥರ ಐಟಮ್ನ ಮಾಡೋದು Sandwich ಹೇಗೆ ಅಂತ ತೋರಿಸ್ತಾ ಇದ್ದಾರೆ. ಎರಡಕ್ಕೂ ಈ ಥರ ಅಪ್ಲೈ ಮಾಡ್ಕೋಬೇಕು. ಆಮೇಲೆ ನಾವೇನು ಮಿಕ್ಸ್ ಮಾಡಿ ರೆಡಿ ಮಾಡಿಟ್ಟಿರ್ತೀವಿ ಇದನ್ನು ಜಸ್ಟ್ ಟಾಪಲ್ಲಿ bread ಮೇಲೆ ಬಟರ್ ಹಾಕಿರ್ತೀವಲ್ಲ.
ಮಕ್ಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಸುಮಾ ಇದು.
ಹಾಂ, ಅದಕ್ಕೆ ನನಗೆ ಇಷ್ಟ ಆಗುತ್ತೆ ಅಂದರೆ ಆಬ್ವಿಯಸ್ ಆಗಿ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ,
ಖಾರ ಜಾಸ್ತಿ ಹಾಕಿದ್ರೆ ಅವ್ರಿಗೆ ತಿನ್ನಲ್ಲ, ಅದಕ್ಕೆ ನಾನು ಈ ಥರ ಜಾಸ್ತಿ ವೆಜ್.
ತಿನ್ನೋಕ್ಕಾಗಲ್ಲ. ಇದಕ್ಕೆ ಇವಾಗ ನಾನು ಚೀಸ್ನ ಹಾಕ್ತಾ ಇದ್ದೀನಿ.
ವೆಜಿಟೇಬಲ್ ಎಲ್ಲ ಹಾಕಿ ಜಾಸ್ತಿ ಈ ಥರ ನಾನು ಮಾಡೋದು.
ಚೀಸ್ ಹಾಕಿ just we can close this. ಇದನ್ನು ಈ ಥರ ಕ್ಲೋಸ್ ಮಾಡಬೇಕು.
ಸುಮಾ ಬಾ, ಇವಾಗ Sandwich ಮಾಡೋಣ, ಅದು ರೆಡಿ ಇದೆ.
ಹಾಂ, ಅದಕ್ಕೆ ಎಲ್ಲ ಇದಕ್ಕೆ ಅಪ್ಲೈ ಮಾಡಿ ಇಟ್ಕೊಂಡಿದ್ದೀವಲ್ಲ, ಇದನ್ನೇನು ಮಾಡಬೇಕು, ಈ ಥರ Sandwich ಇಡಬೇಕು.
ಹಾಂ ಹಾಂ ಓಕೆ, ಇದನ್ನು ಕ್ಲೋಸ್ ಮಾಡಬೇಕು.
ಇಟ್ಬಿಟ್ಟು ಕ್ಲೋಸ್ ಮಾಡಿ, Sandwich ಮೇಕರ್ ಕ್ಲೋಸ್ ಮಾಡಿ ಸ್ವಿಚ್ ಆನ್ ಮಾಡೋಣ.
ಓಕೆ ಸುಮಾ, ನಾನು ಇವಾಗ ಇಟ್ಟಿದ್ದೀನಿ, ಇದು ರೆಡಿ ಆಗಲಿ.
ಹಾಂ, ಇದು Sandwich ರೆಡಿ ಆಗ್ತಾ ಇದೆ ವೀಕ್ಷಕರೇ. ಇದ್ರ ಜೊತೆಗೆ ಇನ್ನೊಂದು ಟಿಪ್ಸ್ ಕೊಡ್ಬೋದು ನಿಮ್ಗೆ. ಏನಂತಂದರೆ, ಅಕಸ್ಮಾತ್ ನಿಮ್ಮ ಹತ್ರ ಮೇಕರ್ ಇಲ್ಲ ಅಂದ್ಕೊಳ್ಳಿ, ಅವಾಗ ಚಪಾತಿ ಹೆಂಚಿರುತ್ತಲ್ಲ, ಚಪಾತಿ ಹೆಂಚ್ ಮೇಲೆ ಹಾಕ್ಬಿಟ್ಟು ಬಟರ್ ಹಾಕ್ಬಿಟ್ಟು ಬಟರ್ನ ಅಪ್ಲೈ ಮಾಡಿ, ಅಪ್ಲೈ ಮಾಡಿದ್ಮೇಲೆ ಬ್ರೆಡ್ಡನ್ನು ನಾವೇನು ರೆಡಿ ಮಾಡ್ಕೊಂಡಿರ್ತೀವಿ ಅದನ್ನು ಇಟ್ಬಿಟ್ಟು ಎರಡು ಸೈಡು ನೀವು ತಿರುಗಿಸಿದ್ರೆ bread ಟೋಸ್ಟ್ ರೆಡಿ. ಅದಕ್ಕೆ ರೆಡಿ ಆಯ್ತಾ? ನಂಗೆ Sandwich ಬೇಕು ಬೇಗ.
ಆಗಿದೆ ಸುಮಾ, ಬಾ ಇವಾಗ ತೆಗಿತಾ ಇದ್ದೀನಿ.
ವೆರಿ ನೈಸ್ ಟು ಸಿ. ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ Sandwich. ಈಗ ನಮ್ಮ ಅದಕ್ಕೆ ನಂಗೆ ಕೊಡ್ತಾರೆ, ಬಾರಿಸ್ತಾ ಇರೋದೇ ಕೆಲಸ.
ಓಕೆ, ನಿನ್ಗೂ
ಬನ್ನಿ ಅದಕ್ಕೆ ಬೇಗ ಹಾಕಿ ಇಬ್ರು ಸೇರ್ಕೊಂಡು ತಿನ್ಬಿಡೋಣ ಇದನ್ನ.
ಸುಮಾ ಸುಡ್ತಾ ಇದೆ, ಇರು ತೆಗಿತಾ ಇದ್ದೀನಿ, ಅರ್ಜೆಂಟ್ ಮಾಡಬೇಡ.
ಹಾಕಿ ಹಾಕಿ, ನೋಡಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಬೇಗ ತಿನ್ನೋಣ ಬನ್ನಿ. ಮಾಡ್ಕೊಳ್ಳೋಣ.
ಓಕೆ, ಹಾಂ
ಅದಕ್ಕೆ ಇಬ್ರು ಇವಾಗ ಸಾಸ್ ಹಾಕೊಂಡು Sandwich ಟೇಸ್ಟ್ ಮಾಡೋಣ ಬನ್ನಿ.
ಟೇಸ್ಟ್ ಮಾಡೋಣ. ಓಕೆ,
ತಗೊಳ್ಳಿ, ಇಬ್ರು ತಿನ್ನೋಣ. ಚಳಿಗೆ ಮಳೆಗೆ ತುಂಬಾ ಚೆನ್ನಾಗಿರುತ್ತೆ ವೀಕ್ಷಕರೇ. ನೀವು ಎಂಜಾಯ್ ಮಾಡಿ ಇದನ್ನ ಮಾಡ್ಕೊಂಡು, ತುಂಬಾ ಚೆನ್ನಾಗಿರುತ್ತೆ, ಈಸಿಯಾಗಿ ಆಗತ್ತೆ. 10 ಮಿನಿಟ್ಸ್ ಅಲ್ಲಿ ನಮ್ಮ ಅತ್ತಿಗೆ ಮಾಡ್ಬಿಟ್ರು ಇದನ್ನ, ಗೊತ್ತಾ?
ಹೇಗಿದೆ?
yummy, ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ. ಯಾಕೆಂದ್ರೆ ಇದ್ರಲ್ಲಿ ಏನು ಖಾರ ಅಂತಾನೆ ಇಲ್ಲ ಗೊತ್ತಾ, ಎಲ್ಲಾನು ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ ಅಂತಂದ್ರೆ ಅದಕ್ಕೆ ಸಕ್ಕದಾಗಿದೆ.
ಹೌದಾ?
ನೀವು ಮೊದಲು ನನ್ಗೆ ಏನ್ ಮಾಡ್ಕೊಡ್ತಾರೆ ಅದಕ್ಕಿಂತ ಚೆನ್ನಾಗಿದೆ. ನಂಗೆ ಇನ್ನೂ ಒಂದೆರಡು ಮಾಡ್ಕೊಟ್ಬಿಡಿ, ತಿನ್ಬಿಟ್ಟು ಇದನ್ನೇ ಹೊಟ್ಟೆ ತುಂಬಿಸ್ಕೊಂಡ್ಬಿಡ್ತೀನಿ.
ಓಕೆ ಓಕೆ ಸುಮಾ. ವೀಕ್ಷಕರೇ, ತುಂಬಾ ಚೆನ್ನಾಗಿದೆ. ಹೇಗಿತ್ತು ಸುಮಾ Sandwich?
ಅದಕ್ಕೆ Sandwich ಅಂತೂ ಮಸ್ತ್ ಆಗಿತ್ತು. ಎಷ್ಟು ಚೆನ್ನಾಗಿದೆ ಅಂದ್ರೆ ಮಕ್ಳಿಗಂತೂ ತುಂಬಾನೇ ಇಷ್ಟ ಆಗುತ್ತೆ. ಈ ಚಳಿಗೆ ನೀವು ಮನೇಲಿ ಮಕ್ಳಿಗೆ ಮಾಡ್ಕೊಡಿ, ತುಂಬಾ ಚೆನ್ನಾಗಿದೆ. ನಾನಂತೂ ನೋಡಿದೀನಿ ಟೇಸ್ಟು. ಅದೇ ಇನ್ನೂ 4-5 ಮಾಡ್ಕೊಟ್ರು ಹೊಟ್ಟೆ ತುಂಬಾ ಇದನ್ನೇ ತಿನ್ಬಿಡ್ಬೋದು, ಅಷ್ಟು ಚೆನ್ನಾಗಿದೆ.
ಓಕೆ.
ಸರಿ ಅದಕ್ಕೆ ತುಂಬಾ ಚೆನ್ನಾಗಿತ್ತು. ಸ್ನೇಹಿತರೆ, ಅತ್ತಿಗೆ ಮಾಡೋ ಐಟಮ್ಸ್ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಅತ್ತಿಗೆ ಏನ್ ಮಾಡ್ತಾರೆ ಎಲ್ಲ ಬೆಸ್ಟ್ ಆಗಿರುತ್ತೆ. ನೀವೇನಿದ್ರು ಇದನ್ನೆಲ್ಲ ಟೇಸ್ಟ್ ಮಾಡಬೇಕು ಅಂದ್ರೆ ನೀವು ಮನೇಲಿ ಮಾಡಬೇಕು. ಮಾಡಿಬಿಟ್ಟು ಟೇಸ್ಟ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಪ್ಲೀಸ್. Thank you.